ನಮ್ಮ ತಲೆಯೊಳಗೆ ಅಡಗಿರುವ ಒಂದು ಅಚ್ಚರಿಯ ಲೋಕವಿದೆ, ಅದೇ ನಮ್ಮ ಮೆದುಳು. ಪ್ರತಿ ಕ್ಷಣವೂ ಅದು ಕೆಲಸ ಮಾಡುತ್ತಿರುತ್ತದೆ. ನಮಗೇ ಅರಿಯದೆ ಅದು ನಮ್ಮ ಜೀವನದ ಪ್ರತಿಯೊಂದು ನಿರ್ಧಾರ, ಭಾವನೆ, ಚಟ, ಕನಸು ಮತ್ತು ನೆನಪುಗಳನ್ನು ನಿಯಂತ್ರಿಸುತ್ತದೆ. ಆದರೆ ಆಶ್ಚರ್ಯವೇನೆಂದರೆ ಈ ಅದ್ಭುತ ಯಂತ್ರದ ಬಗ್ಗೆ ನಾವು ಇನ್ನೂ ತುಂಬಾ ಕಡಿಮೆ ತಿಳಿದಿದ್ದೇವೆ. ಇಂದು ಈ ವಿಡಿಯೋದಲ್ಲಿ ನಾವು ನೋಡೋಣ ನಮ್ಮ ಮೆದುಳಿನ ಹತ್ತು ವಿಚಿತ್ರ ಮತ್ತು ಅಚ್ಚರಿಯ ರಹಸ್ಯಗಳು. ಈ ವಿಷಯ ನಿಮಗೆ ಹೊಸ ಅರಿವು ಕೊಡುತ್ತದೆ, ಕುತೂಹಲ ಹುಟ್ಟಿಸುತ್ತದೆ ಮತ್ತು ನಿಮ್ಮ ತಲೆಯೊಳಗಿನ ಲೋಕವನ್ನು ಹೊಸ ದೃಷ್ಟಿಯಿಂದ ನೋಡಲು ಪ್ರೇರೇಪಿಸುತ್ತದೆ. ನಿದ್ರೆಗಿಳಿದರೂ ಕೆಲಸ ನಿಲ್ಲದ ಮೆದುಳು. ನಾವು ನಿದ್ರಿಸುತ್ತಿದ್ದರೂ ನಮ್ಮ ಮೆದುಳು ಯಾವಾಗಲೂ ಜಾಗೃತವಾಗಿರುತ್ತದೆ. ರಾತ್ರಿ ನಮ್ಮ ದೇಹ ವಿಶ್ರಾಂತಿಯಾಗುತ್ತಿದ್ದರೂ ಮೆದುಳು ಅದೇ ಸಮಯದಲ್ಲಿ ಹಗಲು ನಡೆದ ಘಟನೆಗಳನ್ನು ಪರಿಶೀಲಿಸಿ ಯಾವ ವಿಚಾರಗಳನ್ನು ಮೆಮೊರಿಯಲ್ಲಿ ಉಳಿಸಬೇಕು, ಯಾವುವು ಅಳಿಸಬೇಕು ಎಂಬುದನ್ನು ತೀರ್ಮಾನಿಸುತ್ತದೆ. ಹಾಗಾಗಿ ನಿದ್ರೆಯ ಸಮಯದಲ್ಲಿ ನಾವು ಕನಸು ಕಾಣುತ್ತೇವೆ. ಕನಸುಗಳು ಎಂದರೆ ನಮ್ಮ ಮೆದುಳಿನ ಫೈಲ್ ಕ್ಲೀನಿಂಗ್ ಪ್ರಕ್ರಿಯೆ. ದಿನದ ಘಟನೆಗಳು, ಭಾವನೆಗಳು ಮತ್ತು ಅಸಂಪೂರ್ಣ ಯೋಚನೆಗಳು ಎಲ್ಲವೂ ಕನಸುಗಳ ರೂಪದಲ್ಲಿ ಹೊರಹೊಮ್ಮುತ್ತವೆ. ಹಾಗಾಗಿ ನಿದ್ರೆ ಎಂದರೆ ವಿಶ್ರಾಂತಿ ಮಾತ್ರವಲ್ಲ, ಅದು ಮೆದುಳಿನ ಡಾಟಾ ಮ್ಯಾನೇಜ್ಮೆಂಟ್ ಸಮಯ ಕೂಡ ಹೌದು. ಮನುಷ್ಯ ಕೇವಲ ಹತ್ತು ಪರ್ಸೆಂಟ್ ಮೆದುಳನ್ನೇ ಉಪಯೋಗಿಸುತ್ತಾನೆ ಅನ್ನುವುದು ಸುಳ್ಳು. ನೀವು ಈ ಮಾತು ಕೇಳಿದ್ದೀರಾ? ಮಾನವ ತನ್ನ ಮೆದುಳಿನ ಕೇವಲ ಹತ್ತು ಪರ್ಸೆಂಟ್ ಮಾತ್ರ ಬಳಸುತ್ತಾನೆ ಎನ್ನುವುದು ಪ್ರಸಿದ್ಧವಾದ ಹೇಳಿಕೆ. ಆದರೆ ಅದು ಸಂಪೂರ್ಣ ತಪ್ಪು ಕಲ್ಪನೆ. M R I, E E G scanning ಮೂಲಕ ವಿಜ್ಞಾನಿಗಳು ಕಂಡುಕೊಂಡಿದ್ದು ಏನೆಂದರೆ, ನಾವು ಯೋಚಿಸುತ್ತಿದ್ದರೂ, ನಡೆಯುತ್ತಿದ್ದರೂ, ತಿನ್ನುತ್ತಿದ್ದರೂ, ನಿದ್ರಿಸುತ್ತಿದ್ದರೂ ಮೆದುಳಿನ ವಿವಿಧ ಭಾಗಗಳು ಸಕ್ರಿಯವಾಗಿರುತ್ತವೆ. ಅಂದರೆ ನಾವು ಬಹುತೇಕ ಮೆದುಳಿನ ಎಲ್ಲಾ ಭಾಗಗಳನ್ನು ವಿವಿಧ ಸಮಯದಲ್ಲಿ ಬಳಸುತ್ತೇವೆ. ಹೀಗಾಗಿ ಹತ್ತು ಪರ್ಸೆಂಟ್ ಬ್ರೈನ್ ಯೂಸೇಜ್ ಅನ್ನೋದು ಕೇವಲ ಸಿನಿಮಾ ಕಲ್ಪನೆ, ವಿಜ್ಞಾನವಲ್ಲ. ಕಣ್ಣು ಕಳುಹಿಸೋ ಚಿತ್ರವನ್ನು ಮೆದುಳು ಬದಲಿಸುತ್ತದೆ. ನಮಗೆ ಕಾಣುವ ವಾಸ್ತವ ದೃಶ್ಯಗಳನ್ನೆಲ್ಲ ನಮ್ಮ ಮೆದುಳು ಸಂಪೂರ್ಣವಾಗಿ ಬದಲಾಯಿಸುತ್ತದೆ. ಅದಕ್ಕಾಗಿಯೇ ಕೆಲವೊಮ್ಮೆ ಆಪ್ಟಿಕಲ್ ಇಲ್ಯೂಷನ್ಗಳಲ್ಲಿ ನಾವು ತಪ್ಪು ಚಿತ್ರಗಳನ್ನು ಕಾಣುತ್ತೇವೆ. ಮೆದುಳು ಇನ್ಕಂಪ್ಲೀಟ್ ಮಾಹಿತಿಯನ್ನು ಪೂರ್ಣಗೊಳಿಸಲು ಪ್ರಯತ್ನಿಸುತ್ತದೆ. ಹೀಗಾಗಿ ನಿಜವಾದ ವಸ್ತು ಬೇರೆ ಇರಬಹುದು, ಆದರೆ ಮೆದುಳು ಅದನ್ನು ಸಾಧ್ಯವಾದ ರೀತಿಯಲ್ಲಿ ಬದಲಾಯಿಸಿ ನಮಗೆ ತೋರಿಸುತ್ತದೆ. ಉದಾಹರಣೆ, ನಾವು ಮೋಡದಲ್ಲಿ ಮುಖದ ಆಕಾರವನ್ನು ಕಾಣುತ್ತೇವೆ ಅಥವಾ ಎರಡು ಸಾಲುಗಳ ಅಳತೆ ಒಂದೇ ಆದರೂ ಬೇರೆ ಬೇರೆ ಕಾಣಬಹುದು. ಇದು ಮೆದುಳಿನ ಸಾಧಾರಣ ತಪ್ಪು, ಆದರೆ ಅದೇ ಅದರ ಅಚ್ಚರಿಯ ಸಾಮರ್ಥ್ಯವೂ ಆಗಿದೆ. Déjà Vu, ಇದು ಮುಂಚೆ ನಡೆದಿರುವಂತೆ ಅನ್ನಿಸುವ ಅನುಭವ. ನೀವು ಎಂದಾದರೂ ಹೊಸ ಸ್ಥಳಕ್ಕೆ ಹೋದಾಗ ಇಲ್ಲಿ ನಾನು ಹಿಂದೆ ಬಂದಿದ್ದೇನೆ ಅನ್ನಿಸಿದೆಯಾ? ಅದೇ Déjà Vu. ವೈಜ್ಞಾನಿಕವಾಗಿ ಹೇಳಬೇಕೆಂದರೆ ಇದು ಮೆದುಳಿನ ಮೆಮೊರಿ ಸಿಸ್ಟಮ್ನಲ್ಲಿ ಆಗುವ ಗ್ಲಿಚ್. ಹೊಸ ಅನುಭವವು ಮೆದುಳಿನ ಹಳೆಯ ಸ್ಮರಣೆಯ ಪ್ರದೇಶವನ್ನು ತಪ್ಪಾಗಿ ಉದ್ದೀಪನಗೊಳಿಸುತ್ತದೆ. ಅದರಿಂದ ಹೊಸ ಘಟನೆಗೂ ಹಳೆಯತನದ ಭಾವನೆ ಮೂಡುತ್ತದೆ. ಕೆಲವರು ಇದನ್ನು ಆತ್ಮದ ಹಿಂದಿನ ಜನ್ಮದ ನೆನಪು ಎಂದು ನಂಬುತ್ತಾರೆ. ಆದರೆ ವಿಜ್ಞಾನದ ಪ್ರಕಾರ ಇದು ಕೇವಲ ಟೆಂಪೊರಲ್ ಲೋಬ್ ಮಿಸ್ಫೈರ್. ಸಮಯದ ಭಾವನೆ ಮೆದುಳಿನ ಕೆಲಸ. ನೀವು ಗಮನಿಸಿದ್ದೀರಾ? ಬೋರಿಂಗ್ ಕ್ಲಾಸ್ನಲ್ಲಿ ಒಂದು ನಿಮಿಷ ಕೂಡ ಗಂಟೆಗಳಷ್ಟು ಅನಿಸುತ್ತದೆ. ಆದರೆ ಮನೋರಂಜನೆಯಲ್ಲಿ ಒಂದು ಗಂಟೆ ಕೇವಲ ಕ್ಷಣಗಳಲ್ಲಿ ಹೋಗಿಬಿಡುತ್ತದೆ. ಇದು ನಮ್ಮ ಮೆದುಳಿನ ಟೈಮ್ ಪರ್ಸೆಪ್ಷನ್, ಅಂದರೆ ಸಮಯದ ಅನುಭವ. ಮೆದುಳು ಗಮನ ಮತ್ತು ಭಾವನೆಗಳ ಆಧಾರದಲ್ಲಿ ಸಮಯದ ವೇಗವನ್ನು ನಿರ್ಧರಿಸುತ್ತದೆ. ಹಾಗಾಗಿ ಸಂತೋಷದ ಸಂದರ್ಭ ವೇಗವಾಗಿ, ಬೇಸರದ ಸಂದರ್ಭ ನಿಧಾನವಾಗಿ ನಡೆಯುವಂತೆ ಅನಿಸುತ್ತದೆ. ಮೆದುಳು ಎಲ್ಲದರಲ್ಲೂ ಪ್ಯಾಟರ್ನ್ ಹುಡುಕುತ್ತದೆ. ನೀವು ಮೋಡಗಳಲ್ಲಿ ಮುಖ ನೋಡಿದ್ದೀರಾ? ಅಥವಾ ಗೋಡೆಯ ಮೇಲಿನ ಕಲೆಗಳಲ್ಲಿ ಪ್ರಾಣಿಗಳ ಆಕಾರ? ಇದು ಪೆರೈಡೋಲಿಯಾ ಎಂದು ಕರೆಯಲಾಗುತ್ತದೆ. ಮೆದುಳಿನ ಕೆಲಸವೇ ಅರ್ಥ ಹುಡುಕುವುದು. ಅದಕ್ಕೆ ಯಾವಾಗಲೂ ಅರ್ಥ ಸಿಕ್ಕಿಲ್ಲವಾದರೂ ಅದು ಕಲ್ಪನೆ ಮಾಡಿ ಮೀನಿಂಗ್ ಸೃಷ್ಟಿಸುತ್ತದೆ. ಇದು ನಮ್ಮ ಕಲ್ಪನಾ ಶಕ್ತಿಯ ಮೂಲವೂ ಆಗಿದೆ. ಆದರೆ ಕೆಲವೊಮ್ಮೆ ಇದೇ ಕಾರಣದಿಂದ ಮೂಢನಂಬಿಕೆಗಳು ಸಹ ಹುಟ್ಟುತ್ತವೆ. ನಮ್ಮ ನಿರ್ಧಾರಗಳು ಅವಚೇತನದಿಂದ ಬರುತ್ತವೆ. ನಾವು ಯೋಚಿಸುವ ಮೊದಲು ಮೆದುಳು ತೀರ್ಮಾನ ಮಾಡಿರುತ್ತದೆ. ಹೌದು, ವಿಜ್ಞಾನಿಗಳು ಕಂಡುಕೊಂಡಂತೆ ನಾವು ಹೌದು ಅಥವಾ ಇಲ್ಲ ಎನ್ನುವ ಮೊದಲು ಕೆಲವು ಮಿಲಿ ಸೆಕೆಂಡ್ಸ್ ಹಿಂದೆಯೇ ಮೆದುಳು ಸಿಗ್ನಲ್ಗಳನ್ನು ಕಳುಹಿಸುತ್ತದೆ. ಅಂದರೆ ನಾವು ಯೋಚಿಸೋಕು ಮುಂಚೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಆಲ್ರೆಡಿ ನಿರ್ಧಾರ ತೆಗೆದುಕೊಂಡಿರುತ್ತದೆ. ನಮ್ಮ ಜಾಗೃತ ಮನಸ್ಸು ಆ ತೀರ್ಮಾನಕ್ಕೆ ಕಾರಣ ಮಾತ್ರ ಹುಡುಕುತ್ತದೆ. ಹೀಗಾಗಿ ನಾವೆಂದಿಗೂ ಸಂಪೂರ್ಣ ನಿಯಂತ್ರಣದಲ್ಲಿಲ್ಲ. ನಮ್ಮೊಳಗೆ ಕೆಲಸ ಮಾಡುವ ಅವಚೇತನ ಶಕ್ತಿ ನಮ್ಮ ನಿಜವಾದ ಚಾಲಕ. ಮೆದುಳು ನೋವನ್ನು ಅನುಭವಿಸುವುದಿಲ್ಲ. ಇದು ಅಚ್ಚರಿಯ ಸಂಗತಿ. ಮೆದುಳು ನಮ್ಮ ದೇಹದ ಎಲ್ಲಾ ಭಾಗಗಳಿಂದ ನೋವಿನ ಸಂದೇಶಗಳನ್ನು ಸ್ವೀಕರಿಸುತ್ತದಾದರೂ ಅದಕ್ಕೆ ಸ್ವತಃ ನೋವಿನ ಸಂವೇದಕಗಳು ಇಲ್ಲ. ಆದ್ದರಿಂದ ಕೆಲ ಬ್ರೈನ್ ಸರ್ಜರಿಗಳನ್ನು ರೋಗಿಗಳು ಎಚ್ಚರದಲ್ಲೇ ಮಾಡಿಸಿಕೊಳ್ಳುತ್ತಾರೆ. ಅವರಿಗೆ ನೋವಾಗುವುದೇ ಇಲ್ಲ. ನಮ್ಮ ತಲೆಯೊಳಗಿನ ಈ ಅತ್ಯಂತ ಸಂವೇದನಾಶೀಲ ಅಂಗವು ನೋವಿಲ್ಲದ ಯಂತ್ರ. ಮೆದುಳು ನಕಾರಾತ್ಮಕ ವಿಚಾರಗಳತ್ತ ಹೆಚ್ಚು ಆಕರ್ಷಿತ. ಮಾನವನ ಮೆದುಳು ನೆಗೆಟಿವ್ ಬಯಾಸ್ ಹೊಂದಿದೆ. ಅಂದರೆ ಅದು ಕೆಟ್ಟ ವಿಚಾರಗಳನ್ನು ಹೆಚ್ಚು ಗಮನಿಸುತ್ತದೆ. ಯಾಕೆಂದರೆ ನಮ್ಮ ಪುರಾತನ ಬದುಕು ಭಯದಿಂದ ಜೀವ ಉಳಿಸಿಕೊಳ್ಳುವ ಮೇಲೆ ಆಧಾರಿತವಾಗಿತ್ತು. ಒಂದು ಸಿಂಹ ನೋಡಿದಾಗ ಹೈ ಕ್ಯೂಟ್ ಎಂದರೆ ಬದುಕು ಹಾಳು. ಹೀಗಾಗಿ ಮೆದುಳು ಯಾವಾಗಲೂ ಅಪಾಯ, ನೋವು, ಭಯಗಳತ್ತ ಹೆಚ್ಚು ಎಚ್ಚರವಾಗಿರುತ್ತದೆ. ಅದಕ್ಕಾಗಿಯೇ ನಾವು ಬ್ಯಾಡ್ ನ್ಯೂಸ್ಗೆ ಹೆಚ್ಚು ಸೆಳೆಯಲ್ಪಡುತ್ತೇವೆ, ಗುಡ್ ನ್ಯೂಸ್ ಕಡೆ ಹೆಚ್ಚು ಗಮನ ಕೊಡುವುದಿಲ್ಲ. ಹೃದಯಕ್ಕಿಂತ ಹೆಚ್ಚು ಭಾವನೆಗಳ ಕೇಂದ್ರ ಮೆದುಳು. ಮನಸ್ಸು ಮುರಿದಿದೆ ಎಂದರೆ ಅದು ಹೃದಯದ ನೋವನ್ನೇ ಹೇಳುತ್ತೇವೆ. ಆದರೆ ನಿಜವಾಗಿ ಭಾವನೆಗಳ ಕೇಂದ್ರ ಅಮಿಗ್ಡಾಲಾ ಮತ್ತು ಲಿಂಬಿಕ್ ಸಿಸ್ಟಮ್ ಎಂಬ ಮೆದುಳಿನ ಭಾಗಗಳು. ಭಯ, ಪ್ರೀತಿ, ಸಂತೋಷ, ಕೋಪ ಎಲ್ಲವೂ ಇಲ್ಲಿ ಹುಟ್ಟುತ್ತವೆ. ಹೃದಯ ಕೇವಲ ಶರೀರದ ಪಂಪ್, ಆದರೆ ಮೆದುಳೇ ನಿಜವಾದ ಎಮೋಷನ್ ಫ್ಯಾಕ್ಟರಿ. ನಮ್ಮ ತಲೆಯೊಳಗೆ ಸುಮಾರು ಎಂಬತ್ತಾರು ಬಿಲಿಯನ್ ನ್ಯೂರಾನ್ಗಳು ಕಾರ್ಯನಿರ್ವಹಿಸುತ್ತಿವೆ. ಅವು ಒಂದೇ ಕ್ಷಣದಲ್ಲಿ ಲಕ್ಷಾಂತರ ವಿದ್ಯುತ್ ಸಂವೇದನೆಗಳನ್ನು ಕಳುಹಿಸುತ್ತವೆ. ಇಷ್ಟೊಂದು ಸಂಕೀರ್ಣವಾದ ವ್ಯವಸ್ಥೆಯನ್ನು ಮನುಷ್ಯ ಇನ್ನೂ ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡಿಲ್ಲ. ಮೆದುಳು ನಮ್ಮ ಜೀವನದ ಅದ್ಭುತ ಶಿಲ್ಪಿ. ಅದನ್ನು ಕಾಳಜಿಯಿಂದ, ಶಾಂತಿಯಿಂದ ಮತ್ತು ಸದೃಢವಾಗಿ ಇಡುವುದು ನಮ್ಮ ಕರ್ತವ್ಯ. ಆರೋಗ್ಯಕರ ಆಹಾರ, ನಿದ್ರೆ, ಧ್ಯಾನ ಮತ್ತು ಚಿಂತನೆಗಳು ಇವೆಲ್ಲವೂ ಮೆದುಳಿನ ಶಕ್ತಿಯನ್ನು ಹೆಚ್ಚಿಸುತ್ತವೆ. ಹೀಗಾಗಿ ಇಂದಿನಿಂದ ನಿಮ್ಮ ಮೆದುಳನ್ನು ಕೇವಲ ತಲೆಯೊಳಗಿನ ಅಂಗ ಎಂದು ನೋಡಬೇಡಿ, ಅದು ನಿಮ್ಮ ಜೀವನದ ಶಕ್ತಿ ಕೇಂದ್ರ. ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಇನ್ನಷ್ಟು ಕುತೂಹಲಕರ ವಿಷಯಗಳಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಅಚ್ಚರಿಯ ವಿಷಯದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.